ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಕಲ್ಲೂರು ಗ್ರಾಮದಲ್ಲಿ ವೀರಮಹೇಶ್ವರ ಜಂಗಮ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ರೇಣುಕಾಚಾರ್ಯರ ಜಯಂತಿ ಅಂಗವಾಗಿ ಶಿರಕೋಳದ ಗುರುಸಿದ್ದೇಶ್ವರ ಸ್ವಾಮೀಜಿಗಳಿಂದ 5 ದಿನಗಳ ಕಾಲ ಸಾಗಿ ಬಂದ ಆಧ್ಯಾತ್ಮಿಕ ಹಾಗೂ ಜೀವನ ದರ್ಶನ ಕುರಿತು ಪ್ರವಚನ, ಜಂಗಮ ಒಟುಗಳ ಅಯ್ಯಾಚಾರ ಹಾಗೂ ರೇಣುಕಾಚಾರ್ಯ ಭಾವಚಿತ್ರ ಮೆರವಣಿಗೆ, ಕುಂಭಮೇಳ ಕಾರ್ಯಕ್ರಮ ಜರುಗಿತು. ಯಲಬುರ್ಗಾ ಸಂಸ್ಥಾನ ಹಿರೇಮಠದ ಪೀಠಾಧಿಪತಿಗಳಾದ ಸಿದ್ದರಾಮೇಶ್ವರ ಸ್ವಾಮೀಜಿ ಮಾತನಾಡಿ, ಧಾರ್ಮಿಕ ಸಂಸ್ಕಾರ ಕೊಡುವ ಧರ್ಮ ವೀರಶೈವ ಧರ್ಮವಾಗಿದೆ ಎಂದರು. ಅಡ್ನೂರು ಗದಗ ರಾಜೂರು ವಿಶ್ವರಾಧ್ಯ ಸ್ವಾಮೀಜಿ, ತಾಲೂಕಾ ವೀರಮಹೇಶ್ವರ ಜಂಗಮ ಸಮಾಜದ ಅಧ್ಯಕ್ಷ ಹಂಪೈಸ್ವಾಮಿ ಹಿರೇಮಠ ಮಾತನಾಡಿದರು. ದಿವ್ಯ ಸಾನ್ನಿಧ್ಯವನ್ನು ಶ್ರೀಧರ್ ಮುರುಡಿ ಹಿರೇಮಠದ ಬಸವಲಿಂಗೇಶ್ವರ ಸ್ವಾಮೀಜಿ, ಕುಕನೂರಿನ ಅನ್ನದಾನೇಶ್ವರ ಶಾಖಾ ಮಠದ ಡಾಕ್ಟರ್ ಮಹಾದೇವ ಸ್ವಾಮೀಜಿಯವರು ಸಾನ್ನಿಧ್ಯ ವಹಿಸಿದ್ದರು. ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ ನಾಗಯ್ಯ ಗುರುಮಠ್, ಕಲ್ಲಪ್ಪ ತೋಂಡಿಹಾಳ್, ಬಸವರಾಜ ಮಠದ, ವಿರೂಪಾಕ್ಷಯ್ಯ ಗಂಧದ, ಶಿವಮೂರ್ತಯ್ಯ ಪುರಾಣಿಕ ಮಠ, ಯಲ್ಲಪ್ಪ ಅಗ್ಸಿಮನಿ, ವೀರಪ್ಪ ಗುಡಸಲದ, ಕಲ್ಲಯ್ಯ ಜಾರ್ಗಡ್ಡಿ ಮಠ, ವರದಯ್ಯ ಹೊಸಮನಿ, ಕಲ್ಲಯ್ಯ ಸಂಗನಾಳ ಮಠ, ವಿರೂಪಾಕ್ಷಯ್ಯ ಪರಾಯಣ ಮಠ, ಡಾಕ್ಟರ್ KG Hiremath, Andanayya Hiregoudra, Prabhaya ಶಾಸ್ತ್ರಿಗಳು, ದೊಡ್ಡಯ್ಯ ಹಿರೇಮಠ, ಕಲ್ಲಯ್ಯ ಹಿರೇಮಠ, ಶರಣಯ್ಯ ಹಿರೇಮಠ, ಬಸಯ್ಯ ಶಾಸ್ತ್ರಿ ಸೇರಿದಂತೆ ಮತ್ತಿತರರು ಇದ್ದರು. ವರದಿ VS Shivappayyanamath, Yelburga.
ಪರಮ ಪೂಜ್ಯರ ಆಗಮನದಿಂದ ಕಲ್ಲೂರು ಗ್ರಾಮ ಪಾವನವಾಗಿದೆ. 5 ದಿನಗಳ ಪರ್ಯಂತರವಾಗಿ ಈ ಕಾರ್ಯಕ್ರಮವನ್ನು ಸುಸರಾಂಗವಾಗಿ ನೆರವೇರಿಸಿಕೊಂಡು ಸ್ವಾಗತವನ್ನು ಕೋರುತ್ತಾ ಈಗ ಮಾಲಾರ್ಪಣೆ ಕಾರ್ಯಕ್ರಮವನ್ನ ಪೂರ್ವ ಪ್ರಥಮದಲ್ಲಿ
ಮಾಡ್ಕೊಂತ ಹೋಗೋಣ ಅಂತೇಳಿ ಗೋವಿಂದ ಗೋವಿಂದ ಅಂತ ಅನ್ಕೊಂತ ಹೊಂಟಿದ್ದರು. ಅದರಾಗಿ ಹೊಸದಾಗಿ ಮದುವಾದ ತಾಯಿ ಸುಮ್ಮನೆ ಹೊಂಟಿದ್ಲಂತ. ಬಾಜು ಹೆಣ್ಮಕ್ಳು ಸುಮ್ಮನೆ ಇರಲಿಲ್ಲ ಅವರು. ಯಾಕೆ ಸುಮ್ಮನೆ ಬರಕತ್ತಿಲ್ಲ, ಒಂದಿಷ್ಟು ಭಗವಂತನ ನಾಮಸ್ಮರಣೆ ಮಾಡು, ಗೋವಿಂದ ಅನ್ನು ಅಂದ್ರು. ಅಂತಿಂದ ಇರಲ್ಲ. ಸ್ವಲ್ಪ ಮತ್ತೆ ಮುಂದಕ್ಕೆ ಹೋದರು ಆ ತಾಯಿ ಏನೂ ಅನ್ಲಿಲ್ಲ ಅಂತ. ಅಲ್ವಾ, ಅಷ್ಟು ಹೇಳಿದ್ರು ಸುಮ್ಮನೆ ಬರಕತ್ತಿಲ್ಲ, ಗೋವಿಂದ ಅನ್ನು ಅಂದ್ರು. ಹ್ಞೂ ಅಂತ.
ನಾನು ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ಅತ್ಯಂತ ಅರ್ಥಪೂರ್ಣವಾಗಿ ಸಂಘಟನೆ ಮಾಡಿ ಆ ಕಾರ್ಯವನ್ನ ಇವತ್ತು ಅತಿ ವಿಜೃಂಭಣೆಯಿಂದ ವಾದ್ಯ ಮೇಳದೊಂದಿಗೆ ಮತ್ತು ವೇದಿಕೆಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಈ ತಾಲೂಕಿನಲ್ಲಿ ಅಲ್ಲದೆ ಈ ಜಿಲ್ಲೆಯಲ್ಲಿ ನಾವು ರೇಣುಕಾಚಾರ್ಯರ ಜಯಂತಿಯನ್ನ ಅತ್ಯಂತ ಅಚ್ಚುಕಟ್ಟಾಗಿ ಯಾರಾದ್ರು ಮಾಡಿದ್ದಾರಪ್ಪ ಅಂತಂದ್ರೆ ಅದು ಕಲ್ಲೂರಿನ ಗ್ರಾಮಸ್ಥರು ಅಂದರೆ ತಪ್ಪಾಗಲಿಕ್ಕಿಲ್ಲ. ವೇದಿಕೆಯ ಮೇಲೆ ಆಸೀನರಿರ್ತಕ್ಕಂಥ ಯಲಬುರ್ಗಾ ಉಭಯ ಮಠಗಳ ಶ್ರೀಗಳಲ್ಲಿ ದಿನಾಂಕ 6ರಂದು
ಸರಿಯಾಗತ್ರಿ, ಸರಿಯಾಗತ್ರಿ.
ಸ್ವಲ್ಪ ಬೆಳವಣಿಗೆ ಎಷ್ಟು ಜನರಿಗೆ ಎಷ್ಟಾಗ ಅಷ್ಟ ಆಗ್ಬಿಡಿ. ಇದರಲ್ಲಿ ಬಹಳ ಒಳ್ಳೆಯ ಜನರಿಗೆ ಸುಖ ಬಯಸಿದ ಒಳ್ಳೆಯ ಬಯಸಿದ ಕೆಲಸ ಯಾವ್ದೊಂದು ವಿಷಯ ಧರ್ಮದಾಗೈತಿ. ಇದರಲ್ಲಿ ನಮ್ಮ ರಾಜ್ಯದಲ್ಲಿ ಬರೀ ನಮ್ಮ ಕರ್ನಾಟಕದ ತಗೊಂಡ್ರೆ ಎಷ್ಟು ವೀರಶೈವ ಮಠಗಳಾಗಿವೆ ಅವು. ಒಂದು ಮಠ ಸರ್ಕಾರ ಮಾಡೋ ಕೆಲಸ ಮಠ ಮಾಡಕ್ಕುಂತಾವು, ಈ ಶಿಕ್ಷಣ ಸಂಸ್ಥೆ ತೆಗಿತಾವು, ದಾಸೋಹ ತೆಗಿತಾವು, ಹಾಸ್ಟೆಲ್ ತೆಗಿತಾವು, ಮತ್ತು ಧರ್ಮ ಪ್ರಚಾರ ಮಾಡ್ತಾವು, ಶಿವಾನುಭವ ಮಾಡ್ತಾವು, ಪುರಾಣ ಪ್ರವಚನ ಮಾಡ್ತಾವು, ಎಲ್ಲ ಮಾಡಿ ಧಾರ್ಮಿಕ ಮನೋಬೋಧನೆ ಎಲ್ಲ ಮಾಡೋದು ಕೆಲಸ ವೀರಶೈವ ಮಠಗಳು ಮಾಡ್ತಾವೆ. ಒಂದು ಕೆಲಸ ಸರ್ಕಾರ ಮಾಡೋ ಕೆಲಸ ವೀರಶೈವ ಮಠಗಳು ಮಾಡ್ತಾವ ಅಂದ್ರೆ ಅಂತ ಮಠಗಳು ಒಂದು ಇಲ್ಲ ಎರಡಿಲ್ಲ, ದೇಶದ ಸಾವಿರಾರು ಲಕ್ಷಾರು ಮಠ ಅದಾವು. ಎಲ್ಲ ಮಠಕ್ಕೂ ಒಬ್ಬ ಸ್ವಾಮಿ ಕೆಲಸ ಮಾಡುವಂಥ ಶಕ್ತಿ ನಮ್ಮ ವೀರಶೈವ ಧರ್ಮಕ್ಕೆ ಐತಿ. ಅಂತ ವೀರಶೈವ ಧರ್ಮದ ಪ್ರಚಾರ ಎಷ್ಟು ಉನ್ನತ ಮಟ್ಟಕ್ಕೆ ಹೋಗ್ಬೇಕಾದ್ರೆ ಅಷ್ಟು ಉನ್ನತ ಮಟ್ಟಕ್ಕೆ ಹೋಗ್ಬೇಕಾದ್ರೆ.